ಈ ಚುನಾವಣೆ ದೇಶದ ಸಂವಿಧಾನದ ಅಳಿವು ಉಳಿವಿನ ಚುನಾವಣೆ, ಸಚಿವ ಸಂತೋಷ್ ಲಾಡ್. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಲಾಡ್ ಅವರು ಈ ಚುನಾವಣೆ ದೇಶದ ಸಂವಿಧಾನ ಅಳಿವು ಉಳಿವಿನ ಚುನಾವಣೆಯಾಗಿದ್ದು, ಶೋಷಿತರ, ದೀನದಲಿತರ, ಬಡವರ, ರೈತರ ಏಳಿಗೆಗೆ ಹಾಗೂ ಸರ್ವರ ಅಭಿವೃದ್ಧಿಗೆ ಶ್ರಮಿಸುವ ಕಾಂಗ್ರೆಸ್ ಪಕ್ಷಕ್ಕೆ ಮತದಾರರು ಬೆಂಬಲಿಸಿ ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದರು. ಕಲಘಟಗಿಯಲ್ಲಿ ಲೋಕಸಭಾ ಚುನಾವಣೆ ಅಭ್ಯರ್ಥಿ ವಿನೋದ್ ಅಸೂಟಿ ಪರ ಹಮ್ಮಿಕೊಂಡ ಬಹಿರಂಗ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಪ್ರತಿ ವರ್ಷ 60,000 ಕೋಟಿ ಹಣ ನೇರವಾಗಿ ಬಡವರ ಮನೆ ತಲುಪಲು ಬಜೆಟ್ನಲ್ಲಿ ಮೀಸಲಿಟ್ಟಿದ್ದಾರೆ. ಅದು ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಸಾಧ್ಯ ಎಂದರು. ಕೇಂದ್ರ ಬಿಜೆಪಿ ಸರ್ಕಾರದ ಬೆಲೆ ಏರಿಕೆಯಿಂದ ತತ್ತರಿಸಿದ ಜನಸಾಮಾನ್ಯರ ಅನುಕೂಲಕ್ಕಾಗಿ ಕಾಂಗ್ರೆಸ್ ಪಕ್ಷ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ ಯೋಜನೆ, ಗೃಹ ಜ್ಯೋತಿ, 5 ಗ್ಯಾರಂಟಿ ಯೋಜನೆ ಅನುಷ್ಠಾನಕ್ಕೆ ತಂದು ನೇರವಾಗಿ ಬಡವರ ಮನೆಗೆ ನೀಡುತ್ತಾ ಇದ್ದಾರೆ ಎಂದರು. ಮೋದಿಯವರು ಅಧಿಕಾರಕ್ಕೆ ಬರುವ ಮುಂಚೆ ಎಲ್ಲರ ಖಾತೆಗೆ 15 ಲಕ್ಷ, ಯುವಕರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗ, ರೈತರ ಸಾಲ ಮನ್ನಾ, ರೈತರ ಆದಾಯ ದ್ವಿಗುಣ, ವಿದೇಶದಲ್ಲಿರುವ ಕಪ್ಪು ಹಣ ತರ್ತೇನೆ ಅಂತ ಇನ್ನು ಹಲವು ಆಮಿಷವನ್ನು ನೀಡಿ 10 ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದಾರೆ ಅಂತ ಕಿಡಿಕಾರಿದ್ರು. ಕಾಂಗ್ರೆಸ್ ಸರ್ಕಾರ 70 ವರ್ಷ ರೈತರಿಗೆ ಉಳುವವನೇ ಭೂಮಿಯ ಒಡೆಯ, ಬ್ಯಾಂಕ್ ರಾಷ್ಟ್ರೀಕರಣ, ರೈತರ ಸಾಲ ಮನ್ನಾ, ನದಿ ಮೂಲಗಳ ನೀರಿನ ಚೆಕ್ ಡ್ಯಾಂ ನಿರ್ಮಾಣ ಹಾಗೂ ಹಲವು ಯೋಜನೆ ದೇಶಕ್ಕೆ ನೀಡಿದ ಕೊಡುಗೆಗಳು ಶಾಶ್ವತವಾಗಿವೆ. 10 ವರ್ಷಗಳ ಬಿಜೆಪಿ ಸರ್ಕಾರ ಯಾವ ಜನಪರ ಅಭಿವೃದ್ಧಿ ಕಾರ್ಯವನ್ನು ಕೈಗೊಂಡಿದೆ ಎಂದು ತೋರಿಸಲಿ ಅಂತ ಪ್ರಶ್ನೆ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಕೊಟ್ಟ ಭರವಸೆ ಈಡೇರಿಸುತ್ತಾ ನುಡಿದಂತೆ ನಡೆದಿದೆ. ಜನರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ವಿನೋದ್ ಅಸೂಟಿ ಅವರಿಗೆ ಮತವನ್ನು ನೀಡಿ ಅವರ ಕೈ ಬಲಪಡಿಸಿ ಅಂತ ಮನವಿ ಮಾಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ ಗೌಡ, ಮುರಳಿ, ಎಸ್ಆರ್ ಪಾಟೀಲ್, ಕವಿತಾ ರೆಡ್ಡಿ, ನರೇಶ್ ಮಲ್ನಾಡು, ಬಿವೈ ಪಾಟೀಲ್ ಸೇರಿದಂತೆ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, Dharwad.
10 ವರ್ಷ ಅವಧಿಯಲ್ಲಿ ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಏನಾರ ಒಂದು ಕಾರ್ಯಕ್ರಮ ತಲುಪಿದ್ಯಾ? ತಲುಪಿದೆ ನಮ್ಮ ಯಾವ್ದಾರ ಒಂದು ಕಾರ್ಯಕ್ರಮ ತಲುಪಿದ್ಯಾ? ಮಕ್ಕಳಿಗೆ, ಯುವಕರಿಗೆ, ಕೂಲಿ ಕಾರ್ಮಿಕರಿಗೆ? ಕೇವಲ ಚುನಾವಣೆ ಬಂದಾಗ ರಾಮ ಮಂದಿರ ಕಟ್ಟಿದೆ, ರಾಮ ಮಂದಿರ ಮೇಲೆ ಓಟ್ ಕೇಳಿದೆ. ರಾಮ ಮಂದಿರ ಆದ ಮೇಲೆ, ಚುನಾವಣೆ ಆದ ಮೇಲೆ ಮತ್ತೆ 5 ವರ್ಷಕ್ಕೆ ಪುನಃ ರಾಮ, ರಹೀಮ, ಮುಸಲ್ಮಾನ, ಪಾಕಿಸ್ತಾನ.
ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಪ್ರಹ್ಲಾದ್ ಜೋಶಿ ಸಾಹೇಬರು ಒಂದು ಉತ್ತರ ಕೊಡ್ತಿಲ್ಲ. ಯಾವ ನರೇಂದ್ರ ಮೋದಿ ಸಾಹೇಬರು ಏನು ಈ ದೇಶಕ್ಕೆ ಬಂದು ಬಹಿರಂಗವಾಗಿ ಮಾತನ್ನು ಕೊಟ್ಟಿದ್ರು, ಅದರ ಬಗ್ಗೆ ಅವ್ರು ಮಾತನಾಡ್ತಾ ಇಲ್ಲ. ರೈತಾಪಿ ವರ್ಗ ಜನ, ವಿಶೇಷವಾಗಿ ಪ್ರಹ್ಲಾದ್ ಜೋಶಿ ಸಾಹೇಬರು, ಮಾಧ್ಯಮದವರು ಇಲ್ಲೇ ಇದ್ದೀರಿ, ಕಳಸಾ ಬಂಡೂರಿ ಬಗ್ಗೆ, ಕಳಸಾ ಬಂಡೂರಿ ಹಾಗೂ ಮಹದಾಯಿ ಬಗ್ಗೆ 20 ವರ್ಷ ಅವಧಿಯಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಒಂದು ಸರಿ ಕೂಡ ಸರ್ಕಾರ ಅಂತ ಎದ್ದು ಮಾತನಾಡಿಲ್ಲ. ಮತ್ ನಾವ್ ಯಾಕೆ ಕೊಡ್ಬೇಕು ಪ್ರಹ್ಲಾದ್ ಜೋಶಿ ಸಾಹೇಬರಿಗಾಗಿರ್ಲಿ, ಬಿಜೆಪಿ ಯಾಕೆ ಓಟ್ ಕೊಡ್ಬೇಕು? ಯಾಕೆ ಓಟ್ ಕೊಡ್ಬೇಕು ನಾವು ಅವರಿಗೆ? ಇವತ್ತು ಇಂದಿರಾ ಗಾಂಧಿ ಅವ್ರ ಬಗ್ಗೆ ಸ್ವಲ್ಪ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಿಮಗೆ ವಿಧವಾ ವೇತನ ಬರ್ತಾ ಇದಲ್ಲ, ನಿಮ್ ತಾಯಿಗೆ, ನಿಮ್ಮ ಅಜ್ಜಿಗೆ, ನಮ್ ತಾಯಿಗೆ, ನಮ್ಮ ಅಜ್ಜಿಗೆ ಈ ದೇಶದಲ್ಲಿ ವಿಧವಾ ವೇತನ ಬರಕ್ ಪ್ರಾರಂಭ ಯಾರು ಮಾಡಿದ್ರು? ಯಾರು ಮಾಡಿದ್ರಮ್ಮ? ನಿಮಗೆ ವಿಧವಾ ವೇತನ ಜೊತೆಗೆ ಅಂಗವಿಕಲರ ಮಾಶಾಸನ ಯಾರು ಕೊಟ್ರು? ಸದ್ಯ ಸುರಕ್ಷೆ ಯಾರು ಕೊಟ್ರು? ಬಿಸಿ ಊಟ ಕಾರ್ಯಕ್ರಮ ಯಾರು ಮಾಡಿದ್ರು? ಅಂಗನವಾಡಿ ಪ್ರಾರಂಭ ಮಾಡಿದವರು ಯಾರು? ಆಶಾ ಕಾರ್ಯಕ್ರಮ ಮಾಡಿದವರು ಯಾರು? ಉಳುವನೆ ಒಡೆಯ ಕಾರ್ಯಕ್ರಮ ಮಾಡಿ ಇಡೀ ದೇಶದಲ್ಲಿ ಬಡವರಿಗೆ ಭೂಮಿ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದವರು ಯಾರು? ಈ 5 ಕಾರ್ಯಕ್ರಮ ಮಾಡಿದವರು ಯಾರು? ಈ 5 ಕಾರ್ಯಕ್ರಮ ಮೇಲಿನ 4 ಕಾರ್ಯಕ್ರಮ ಸೇರಿದ್ರೆ ನಿಮ್ಮ ಮನೆಗೆ ಇವತ್ತು ತಿಂಗಳಿಗೆ 8ರಿಂದ 10 ಸಾವಿರ ರೂಪಾಯಿ ಬರ್ತಕ್ಕಂಥ ಕಾರ್ಯಕ್ರಮ ಕೊಟ್ಟರು ಯಾರು? ಮತ್ ಬಿಜೆಪಿ ಏನ್ ಕೊಟ್ಟತ್ ನಮಗೆ? ಏನ್ ಕೊಟ್ಟದ್ ಬಿಜೆಪಿ ನಮಗೆ? ಏನ್ ಕೊಟ್ಟಿದೆಮ್ಮ? ದಿನಾ ಬೆಳಗ್ಗೆ ನರೇಂದ್ರ ಮೋದಿ ಅವರು ಟಿವಿಯಲ್ಲಿ ಬಂದು ಭಾಷಣ ಮಾಡ್ತಾರೆ. ನರೇಂದ್ರ ಮೋದಿ ಅವರ ಖರ್ಚು 6,500 ಕೋಟಿ 10 ವರ್ಷದಲ್ಲಿ. ಎಷ್ಟಮ್ಮ? ಟಿವಿ ನಾನು ಹೇಳ್ತಕ್ಕಂಥದ್ದಲ್ಲ, ಸರ್ಕಾರದ ಖರ್ಚಿನಲ್ಲಿ 6,500 ಕೋಟಿ ಖರ್ಚು ಮಾಡಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ 45 ಲಕ್ಷ ಜನ ಜೀವ ಕಳ್ಕೊಂಡ್ರು, ಯಾರಿಗೊಬ್ರು 1 ರೂಪಾಯಿ ಮನೆ ಕಳಿಸಲಿಲ್ಲ. ಇವತ್ತು ಮೋದಿ ಅವರು ಕೇವಲ ಟಿವಿ ಮುಖಾಂತರ ಪ್ರಚಾರವನ್ನು ಗಿಟ್ಟತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಇವತ್ತು ಪುನಃ ಶೋಷಿತ ವರ್ಗಗಳು, ಬಡವರು ಮತ್ತೆ ಈ ದೇಶದಲ್ಲಿ ಒಳ್ಳೆ ಆಡಳಿತ ಆಗ್ಬೇಕು, ಜನಕ್ಕೆ ಅನುಕೂಲ ಆಗಬೇಕಾಗಿದ್ರೆ ದಯಮಾಡಿ ತಾವು ಬಿಜೆಪಿನ ಸೋಲಿಸಲೇಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡಿಕೊಳ್ತೇನೆ ನಿಮಗೆ. ಇವತ್ತು ನಮ್ಮ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ನೀವೆಲ್ಲರೂ ಗ್ಯಾರಂಟಿ ಕಾರ್ಡ್ಗಳ ಮನೆ ಕೊಡ್ತಾ ಇದ್ರಲ್ಲ, ಮುಟ್ಟಿದೆ ಗ್ಯಾರಂಟಿ ಕಾರ್ಡು? ಎಲ್ಲ ಮಕ್ಕಳಿಗೆ ಮುಟ್ಟಿದೆಯಾ? ಅಧಿಕಾರಕ್ಕೆ ಬಂದ ತಕ್ಷಣ 45 ಕೋಟಿ ಹೆಣ್ಮಕ್ಳುಗಳಿಗೆ, ಎಷ್ಟಮಾ? ಭಾರತ ದೇಶದ 45 ಕೋಟಿ ಹೆಣ್ಮಕ್ಳುಗಳಿಗೆ ವರ್ಷಕ್ಕೆ 4.5 ಲಕ್ಷ ನಂಗೆ ಒಬ್ಬೊಬ್ಬ ಹೆಣ್ಮಗಳಿಗೆ 45 ಕೋಟಿ ಹೆಣ್ಮಕ್ಳಿಗೆ ಪ್ರತಿಯೊಬ್ಬರಿಗೆ 1 ಲಕ್ಷ ರೂಪಾಯಿ ಬರ್ತಕ್ಕಂಥ ಕೆಲಸ ಪ್ರಾಮಾಣಿಕ ಕಾಂಗ್ರೆಸ್ ಪಕ್ಷ ಮಾಡ್ತಕ್ಕಂಥ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಎರಡನೇದು, ನಾವು ಆರೋಗ್ಯ ಯೂನಿವರ್ಸಲ್ ಕಾರ್ಡ್ ಕೊಡ್ತಾ ಇದೀವಿ. ನಿಮ್ಮ ಮನೆಗೆ ಬಂದಿದೆಯಲ್ಲ? 5 ಗ್ಯಾರಂಟಿಯಲ್ಲಿ ಎರಡನೇ ಗ್ಯಾರಂಟಿ ನಿಮ್ಮೆಲ್ಲರಿಗೆ ಆರೋಗ್ಯ ಯೂನಿವರ್ಸಲ್ ಕಾರ್ಡ್ ಕೊಡ್ತಾ ಇದೀವಿ, ಹೆಲ್ತ್ ಕಾರ್ಡ್. ಅದರಲ್ಲಿ ಬಡ ಕುಟುಂಬಕ್ಕೆ 25 ಲಕ್ಷವರೆಗೆ ಉಚಿತವಾಗಿ, ಬಡ ಕುಟುಂಬಕ್ಕೆ 25 ಲಕ್ಷ ಉಚಿತವಾಗಿ ಯಾವುದೇ ಭಾರತ ದೇಶದ ಯಾವುದೇ ಆಸ್ಪತ್ರೆಗೆ ಹೋದ್ರೆ 25 ಲಕ್ಷವರೆಗೆ ಭಾರತ ಸರ್ಕಾರ, ಮುಂದೆ ಬರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಉಚಿತವಾಗಿ ಬಡವರಿನ ಮುಂದೆ ಯಾರ ಆಸ್ಪತ್ರೆಗೆ ಹೋಗಿ ದುಡ್ಡು ಕಟ್ಟತಕ್ಕಂಥ ಅವಶ್ಯಕತೆ ಇಲ್ಲ. ಕಟ್ಟಿದ ಸಂಪೂರ್ಣ ದುಡ್ಡು ಕಾಂಗ್ರೆಸ್ ಸರ್ಕಾರ ಕಟ್ಟದ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀನಿ. ಮೂರನೇದು, ವಿಶೇಷವಾಗಿ ಭಾರತ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ 3 ಲಕ್ಷ ಕೋಟಿವರೆಗೆ ವಿಶೇಷವಾಗಿ ರೈತರ ಸಾಲ ಮನ್ನಾ ಮಾಡ್ತೀವಿ. ನರೇಗಾದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ 520 ರೂಪಾಯಿ ಕೊಡ್ಬೇಕಂತ ಹೇಳಿ ಇಂಥ ಕಾರ್ಯಕ್ರಮಗಳನ್ನ ನಿಮ್ಮ ಮನೆಗೆ ಗ್ಯಾರಂಟಿ ಮುಖಾಂತರ ಕಳಿಸಿದ್ದೇವೆ. ಅದಕ್ಕೆ ಇಲ್ಲೇನು ತಾವೆಲ್ಲ ಸೇರಿದಿರಿ ಹೆಣ್ಮಕ್ಳು, ವಿಶೇಷವಾಗಿ 7ನೇ ತಾರೀಕು ನಡೀತಕ್ಕಂಥ ಚುನಾವಣೆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತೀನಿ. ಸಮಯದ ಅಭಾವದಲ್ಲಿ ನಾನಿನ್ನ ಜಮಖಂಡಿಗೆ ಹೋಗ್ಬೇಕು, ಅದಕ್ಕಾಗಿ ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ನನಗೆ ಆಶೀರ್ವಾದ ಮಾಡಿ, ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರಿ. ನಾವು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ವಿ, 5 ಗ್ಯಾರಂಟಿಗಳನ್ನ ನಿಮ್ಮ ಮನೆಗೆ ತಲುಪಿಸ್ತೀವಿ ಅಂತ ಹೇಳಿ. ಇವತ್ತು 5 ಗ್ಯಾರಂಟಿಗಳು ಚಾಚು ತಪ್ಪದೆ ನಿಮ್ಮ ಮನೆಗಳಿಗೆ ಮುಟ್ಟಿಸಿದ್ವಿ. ಸರಿದೆ ತಪ್ಪಿದೆಯೋ? ಮುಟ್ತಾ ಇದೆಯಲ್ಲ ಎಲ್ಲ 5 ಗ್ಯಾರಂಟಿ. ಅದೇ ರೀತಿಯಾಗಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಪುನಃ ಈ 5 ಗ್ಯಾರಂಟಿಗಳನ್ನ ನಿಮ್ಮ ಮನೆಗಳಿಗೆ ಮುಟ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ನಾವೆಲ್ಲರೂ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ನೀವೆಲ್ಲ ಏನ್ ಮಾಡ್ಬೇಕೀಗ? ಏನ್ ಮಾಡ್ಬೇಕೆಲ್ಲರೂ? ಏನ್ ಮಾಡ್ಬೇಕಮ್ಮ? ಅದಕ್ಕೆ ಎಲ್ಲರೂ ಕೈ ಎತ್ತಿ. ಕೊನೆಯದಾಗಿ ನೀವು ಮಾಡಿರ್ತಕ್ಕಂಥ ಸಹಾಯದಿಂದ, ನೀವು ಮಾಡಿರ್ತಕ್ಕಂಥ ಆಶೀರ್ವಾದದಿಂದ ಸಂತೋಷ್ ಲಾಡ್ ಇಲ್ಲಿವರೆಗೆ ಬೆಳೆದಿದ್ದಾನೆ. ನಾನು ಯಾವತ್ತೂ ಸುಳ್ಳು ಹೇಳಕ್ ಬಂದಿಲ್ಲ, ರಾಜಕಾರಣದ ದುಡ್ಡು ಮಾಡಕ್ ಬಂದಿಲ್ಲ. ಎಲ್ಲಿವರೆಗೆ ನೀವು ನನಗೆ ಆಶೀರ್ವಾದ ಮಾಡಿದಿರಿ, ನನಗೆ ಎಲ್ಲಿವರೆಗೆ ದೇವರ ಶಕ್ತಿಯನ್ನು ಕೊಟ್ಟಿದ್ದಾನೆ, ಪ್ರಾಮಾಣಿಕವಾಗಿ ಬಡವರ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭ ಹೇಳಿ, ಕೊನೆಯದಾಗಿ ದಯಮಾಡಿ ಎಲ್ಲರೂ ಕೈ ಎತ್ತಬೇಕು. 7ನೇ ತಾರೀಕು ಬರ್ತಕ್ಕಂಥ ಚುನಾವಣೆಯಲ್ಲಿ ಎಲ್ಲರೂ ಬರ ಕೇವಲ ನಿಮ್ಮಷ್ಟೇ ಓಟಲ್ಲ, ಅಕ್ಕ ಪಕ್ಕ ನಿಮ್ ಸ್ನೇಹಿತರು, ನಿಮ್ ಬೀಗರು ಎಲ್ಲ ಹಳ್ಳಿಗಳಲ್ಲಿ ಫೋನ್ ಮಾಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ವಿನೋದ ಸೋಟಿ ಪರವಾಗಿ ಮತಯಾಚನೆ ಮಾಡಿ ಅವರಿಗೆ ಆಶೀರ್ವಾದ ಮಾಡಿ ಪುನಃ ಕಾಂಗ್ರೆಸ್ಗೆ ಅಧಿಕಾರ ಕೊಡ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭ ಹೇಳಿ ತಮ್ಮೆಲ್ಲರ ವಿಶ್ವಾಸವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.